ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 12ನೆಯ ವಾಕ್ಯ. ಅವರಿಗೆ ತೃಪ್ತಿಯಾದ ಮೇಲೆ ಯೇಸು ತನ್ನ ಶಿಷ್ಯರಿಗೆ, ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಅದರಲ್ಲಿ ಯಾವುದು ವ್ಯರ್ಥವಾಗಬಾರದು ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು 5,000 ಗಂಡಸರು ಮತ್ತು ಅನೇಕ ಹೆಂಗಸರು ಮಕ್ಕಳನ್ನು ಉಂಡು ತೃಪ್ತರಾಗುವಂತೆ ಆಶೀರ್ವದಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ತನ್ನ ಉಪದೇಶವನ್ನು ಕೇಳುತ್ತಿದ್ದಂಥ ಅನೇಕ ಸಾವಿರಾರು ಜನರು ಹಸಿವಿನಿಂದ ಹೋಗಬಾರದು ಎಂಬುದಾಗಿ ಯೇಸುಕ್ರಿಸ್ತನು ಆಲೋಚಿಸಿ, ನಿಮ್ಮಲ್ಲಿ ಏನಿದೆ ಎಂಬುದಾಗಿ ಕೇಳುವಾಗ ಶಿಷ್ಯರು ಒಬ್ಬ ಹುಡುಗನ ಕೈಯಲ್ಲಿ 5 ರೊಟ್ಟಿ 2 ಮೀನುಗಳು ಮಾತ್ರ ಇದೆ ಎಂಬುದಾಗಿ ಉತ್ತರ ಕೊಟ್ಟರು. ಆಗ ಯೇಸು ಅದನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಅದನ್ನು ಮುರಿದು ಆಶೀರ್ವದಿಸಿ ಇದನ್ನು ಹಂಚಿರಿ ಎಂಬುದಾಗಿ ತನ್ನ ಶಿಷ್ಯರಿಗೆ ಕೊಡುವಾಗ ಅಲ್ಲಿ ಇದ್ದಂಥ 5,000 ಗಂಡಸರು ಅನೇಕ ಹೆಂಗಸರು ಮಕ್ಕಳು ಉಂಡು ತೃಪ್ತರಾಗುವಂತೆ, ಅಷ್ಟು ಮಾತ್ರವಲ್ಲ ಇನ್ನೂ ಸಾಕಷ್ಟು ಉಳಿಯುವಂತೆ ಒಂದು ವಿಶೇಷವಾದಂಥ ಅದ್ಭುತ ಕಾರ್ಯವು ನಡೆಯಿತು. ಈ ರೀತಿಯಾಗಿ ಅವರೆಲ್ಲರೂ ಕೂಡ ಉಂಡು ತೃಪ್ತರಾದ ಮೇಲೆ ಯೇಸುಕ್ರಿಸ್ತನು ತನ್ನ ಶಿಷ್ಯರಿಗೆ ಒಂದು ವಿಷಯವನ್ನ ಹೇಳುತ್ತಾ ಇದ್ದಾನೆ, ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಅದರಲ್ಲಿ ಯಾವುದು ವ್ಯರ್ಥವಾಗಬಾರದು ಎಂಬುದಾಗಿ. ಒಂದು ವೇಳೆ ಯೇಸುಕ್ರಿಸ್ತನು ಇದನ್ನು ಹೇಳದೇ ಇದ್ದಿದ್ದರೆ ಶಿಷ್ಯರು ಅನೇಕ ತುಂಡುಗಳನ್ನ ವ್ಯರ್ಥ ಮಾಡುತ್ತಾ ಇದ್ದರು. ಇನ್ನೇನು ಉಂಡು ತೃಪ್ತರಾದೆವಲ್ಲ, ಎಲ್ಲರೂ ಕೂಡ ತೃಪ್ತರಾಗಿ ಹೊರಟು ಹೋದರಲ್ಲ ಅಂದುಕೊಂಡು ಅಲ್ಲಲ್ಲಿ ಅನೇಕ ಆಶೀರ್ವಾದಗಳು ವ್ಯರ್ಥವಾಗಿ ಹೋಗುತ್ತಾ ಇತ್ತು. ಆದರೆ ಯೇಸುಕ್ರಿಸ್ತನು ಉಂಡು ತೃಪ್ತರಾದ ನಂತರವೂ ಕೂಡ ನೀವು ಒಂದು ತುಂಡನ್ನು ವ್ಯರ್ಥ ಮಾಡದಂತೆ ಕೂಡಿಸಬೇಕು ಎಂಬಂತ ಅಪ್ಪಣೆಯನ್ನ ಕೊಟ್ಟನು. ಆ ರೀತಿಯಾಗಿ ಅವರು ಕೂಡಿಸುವಾಗ ಒಟ್ಟು 12 ಬುಟ್ಟಿಗಳು ತುಂಬಿದವು. ಅದರ ನಂತರ ಅದನ್ನು ಏನ್ ಮಾಡಿದರೆಂಬುದಾಗಿ ಬರೆಯಲ್ಪಟ್ಟಿಲ್ಲ. ಆದರೆ ಅದನ್ನು ಖಂಡಿತವಾಗಿ ಯಾರಿಗಾದರೂ ಪ್ರಯೋಜನ ಪಡಿಸಿರುತ್ತಾರೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮಗೆ ವಿಷಯಗಳನ್ನು ಆಶೀರ್ವದಿಸಿ ಕೊಡುವಾಗ ಖಂಡಿತವಾಗಿ ಅದು ಬಹಳ ಹೆಚ್ಚಾಗಿರುತ್ತದೆ. ನಮಗೆ ತೃಪ್ತಿಯನ್ನು ಉಂಟು ಮಾಡಿದ ನಂತರವೂ ಕೂಡ ನಮ್ಮ ಕರಗಳಲ್ಲಿ ಸಾಕಷ್ಟು ಉಳಿಯುವಂತೆಯೇ ದೇವರು ಅನುಗ್ರಹಿಸುವಂಥದ್ದು. ಆ ಸಮಯದಲ್ಲಿ ನಾವು ಒಂದನ್ನ ಮರೆತು ಬಿಡಬಾರದು. ಇನ್ನು ಅನೇಕ ಮಿಕ್ಕ ತುಂಡುಗಳು ನಮ್ಮ ಕರಗಳಲ್ಲಿ ಇರುವಾಗ, ನಮ್ಮ ಜೀವಿತದಲ್ಲಿ ಇರುವಾಗ ನಾವು ಅದನ್ನು ವ್ಯರ್ಥ ಮಾಡಬಾರದು. ನಾವು ತೃಪ್ತಿಗೊಂಡ ನಂತರ ನಾವು ಮತ್ತೊಬ್ಬರಿಗೆ ಆಶೀರ್ವಾದವಾಗಿರಬೇಕೆಂಬುದಾಗಿ ಅದನ್ನು ಕೂಡಿಸಿ ಅದನ್ನು ಉಪಯೋಗಿಸಬೇಕು ಎಂಬುದು ದೇವರ ಉದ್ದೇಶವಾಗಿದೆ. ಅದಕ್ಕಾಗಿ ಆತನು ಅವಶ್ಯಕತೆಗಿಂತ ಹೆಚ್ಚಾಗಿ ನಮ್ಮನ್ನು ಆಶೀರ್ವದಿಸಿ ಅನುಗ್ರಹಿಸಿರುವಂಥದ್ದು.
ದೇವರು ಅಬ್ರಹಾಮನನ್ನು ಕರೆಯುವಾಗಲೇ ನಾನು ನಿನ್ನನ್ನು ಆಶೀರ್ವಾದ ನಿಧಿಯಾಗಿ ಮಾಡುತ್ತೇನೆಂಬುದಾಗಿ ಹೇಳಿ ಕರೆದದ್ದು, ನಿನ್ನ ಮೂಲಕವಾಗಿ ಲೋಕದ ಎಲ್ಲ ಜನಾಂಗಗಳಿಗೂ ಆಶೀರ್ವಾದ ಉಂಟಾಗುತ್ತದೆ ಎಂಬುದಾಗಿ ವಾಗ್ದಾನ ಮಾಡಿದ್ದು. ಇಂತಹ ವಾಗ್ದಾನಗಳಿಗೆ ನಾವು ಕೂಡ ಬಾಧ್ಯಸ್ಥರಾಗಿದ್ದೇವೆ. ನಾವು ಆಶೀರ್ವಾದಗಳನ್ನು ಹೊಂದುವುದು ಮಾತ್ರವಲ್ಲ, ಆಶೀರ್ವಾದವಾಗಿರಬೇಕು, ಮತ್ತೊಬ್ಬರಿಗೆ ಒಂದು ಆಶೀರ್ವಾದವಂತ ಜೀವಿತವನ್ನು ನಡೆಸಬೇಕು. ಅದಕ್ಕಾಗಿ ದಿವಸಗಳಲ್ಲಿ ನಾವು ಉಂಡು ತೃಪ್ತರಾದ ಮೇಲೆ ಮಿಕ್ಕ ತುಂಡುಗಳನ್ನು ವ್ಯರ್ಥ ಮಾಡದೆ, ಅನವಶ್ಯಕವಾಗಿ ಅವುಗಳನ್ನು ಖರ್ಚು ಮಾಡದೆ, ಎಲ್ಲಿ ಅದರ ಅವಶ್ಯಕತೆ ಇದೆಯೋ, ಎಲ್ಲಿ ದೇವರ ಆಗ್ರಹ ಇದೆಯೋ, ಉದ್ದೇಶ ಇದೆಯೋ ಅಲ್ಲಿ ಅದನ್ನು ಬಳಸುವುದಾದರೆ, ಅಲ್ಲಿ ಅದನ್ನು ಕೊಡುವುದಾದರೆ ಕರ್ತನು ನಿಶ್ಚಯವಾಗಿ ಸಂತೋಷ ಪಡುತ್ತಾನೆ. ಅಂಥವರನ್ನೇ ಕರ್ತನು ಇನ್ನೂ ಹೆಚ್ಚು ಹೆಚ್ಚಾಗಿ ಆಶೀರ್ವದಿಸುವಂಥದ್ದು. ಆದ್ದರಿಂದ ನಿಮ್ಮ ಸುತ್ತಮುತ್ತಲಿರುವಂಥ ಬಡವರನ್ನ, ದಿಕ್ಕಿಲ್ಲದವರನ್ನ, ಅನಾಥರನ್ನ, ವಿಧವೆಯರನ್ನ ಎಂದಿಗೂ ಕೂಡ ಮರೆತು ಬಿಡಬೇಡಿ. ಅವರಿಗೆ ನೀವು ಮಾಡುವಂಥ ಸಹಾಯವು ದೇವರ ದೃಷ್ಟಿಯಲ್ಲಿ ಇರುತ್ತದೆ. ದೇವರು ಅದಕ್ಕಾಗಿ ನಿಮಗೆ ಹೆಚ್ಚಿನದನ್ನು ಅನುಗ್ರಹಿಸಿರುವಂಥದ್ದು. ಅದನ್ನು ತಿಳಿದು ಈ ದಿವಸಗಳಲ್ಲಿ ಒಂದು ತುಂಡು ಕೂಡ ವ್ಯರ್ಥವಾಗದಂತೆ ನಿಮ್ಮ ಜೀವಿತದಲ್ಲಿ ಬರುವಂಥ ಪ್ರತಿಯೊಂದು ಆಶೀರ್ವಾದಗಳು ದೇವರ ಉದ್ದೇಶಾನುಸಾರವಾಗಿ ಪ್ರಯೋಜನವಾಗುವ ಹಾಗೆ ದೇವರ ಬಳಿಯಲ್ಲಿ ಅಪೇಕ್ಷಿಸಿ ಕೇಳಿ ಮತ್ತೊಬ್ಬರಿಗೆ ಆಶೀರ್ವಾದವಾಗಿರುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಉಂಡು ತೃಪ್ತರಾದ ಮೇಲೆ, ನಮಗೆ ಎಲ್ಲವೂ ಕೂಡ ಸಾಕಷ್ಟು ಸಿಕ್ಕಿದ ಮೇಲೆ ಮಿಕ್ಕದನ್ನಪ್ಪ ನಾವು ವ್ಯರ್ಥವಾಗಿ ಕಳೆಯಬಾರದು, ಸುಮ್ಮನೆ ಆಡಂಬರಕ್ಕಾಗಿ ಉಪಯೋಗಿಸಬಾರದು. ನಿನ್ನ ಚಿತ್ತ ಏನೆಂಬುದನ್ನು ಅರಿತು ಅದನ್ನು ಕೂಡಿಸಿಟ್ಟು ಅದಕ್ಕೋಸ್ಕರ ಪ್ರಯೋಜನ ಪಡಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕೃಪೆಯನ್ನು ಅನುಗ್ರಹಿಸು ಕರ್ತನೆ, ಬಲವನ್ನು ಅನುಗ್ರಹಿಸು ರಾಜ, ಜ್ಞಾನವನ್ನು ಅನುಗ್ರಹಿಸು, ಆಲೋಚನೆಗಳನ್ನು ಕೊಟ್ಟು ಮುನ್ನಡೆಸು. ಯೇಸುವಿನ ನಾಮದಲ್ಲಿ ಎಲ್ಲ ತಡೆಗಳು ನೀಗಲಿ, ಎಲ್ಲ ಕುತಂತ್ರಗಳು ನೀಗಲಿ, ಲೌಕಿಕ ಆಡಂಬರಗಳು, ವ್ಯಾಮೋಹಗಳು ನೀಗಲಿ. ನಿನ್ನ ಮೇಲೆ ದೃಷ್ಟಿಯನ್ನು ಇಟ್ಟು ನೀನು ಆಗ್ರಹಿಸುವಂತಹ ಕಾರ್ಯಗಳನ್ನು ನೆರವೇರಿಸುತ್ತಾ ಜೀವಿಸುವುದಕ್ಕೆ, ಆಶೀರ್ವದಿಸಲ್ಪಡುವುದು ಮಾತ್ರವಲ್ಲ, ಆಶೀರ್ವಾದವಾಗಿರುವಂತಹ ಜೀವಿತವನ್ನು ನಡೆಸುವುದಕ್ಕೆ, ಬಡವರನ್ನ, ದಿಕ್ಕಿಲ್ಲದವರನ್ನ ಕರುಣಿಸುವುದಕ್ಕೆ ನಿನ್ನ ವಿಶೇಷ ಬಲವನ್ನು ಅನುಗ್ರಹಿಸು, ಕೃಪೆಯನ್ನು ದಯಪಾಲಿಸು ಕರ್ತನೆ. ನೀನು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಆ ರೀತಿಯಾಗಿ ಮಾಡುವಂಥ ಪ್ರತಿಯೊಬ್ಬೊಬ್ಬರನ್ನು ಈ ದಿವಸ ಮೊದಲುಗೊಂಡೆ ನೀನು ವಿಶೇಷವಾಗಿ ಘನಪಡಿಸಿಯಪ್ಪ, ಮಹಿಮೆಯಲ್ಲಿ ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.